ಹನುಮಂತವ್ರ
ನಾ ಚಲೋ ಆಡೀನಿ ಸರ, ಅದಕ್ಕೆ ಗೆಲ್ಬೇಕ್ರಿ.
ಹುಡುಗಿ ಸಿಗ್ತಾರ? ಕಪ್ ಸಿಕ್ಕಿದ್ರೆ ಮದುವೆ ಗ್ಯಾರಂಟಿ ಏನ್ರಿ?
ಹ್ಞೂ ರೀ.
ಓಕೆ, ಅತ್ತೆ ಮನೆಯವ್ರು ನೋಡ್ತಾವ್ರೆ.
ನಾನು ಮಾಡಿದ ತಪ್ಪು ಒಂದು ಎಪಿಸೋಡ್ ಆಗುವಷ್ಟು ಬೈತಾರೆ ಅಂದ್ಕೊಂಡಿದ್ದೆ ದೋಸ್ತ.
ನಾನು ಹಂಗೆ ಅನ್ಕೊಂಡಿದ್ನು ಮಾರ್ರೆ.
ಒಂದು ನಿಮಿಷದಲ್ಲಿ ಮುಗಿಸ್ಬಿಟ್ರು ದೋಸ್ತ.
ಗೊತ್ತಾಗೈತೆ ಅವ್ರಿಗೆ, ಮೊದಲ ಹೊಟ್ಟೆ ಬೇನೆ ಹಿಡ್ಕೊಂಡು ಸತ್ತಾರ. ನಾನು ಎಷ್ಟು ಹೆದರ್ಕೊಂಡಿದ್ದೆ ಗೊತ್ತು ದೋಸ್ತ.
ಸಾಯೋರ್ನ ಮತ್ತೇನು ಸಾಯಿಸೋದಂತ ಸುಮ್ಮನೆ ಸತ್ತು.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಹನುಮಂತ ಲಮಾನಿಗೆ bigg boss ಮನೆಯ ಟ್ರೋಫಿ ಗೆದ್ರೆ ಹುಡ್ಗಿ ಸಿಗ್ತಾಳಂತೆ. ಅತ್ತೆ ಮುಂದೆ ಹೋಗಿ ಗತ್ತಿನಿಂದ ಹೆಣ್ ಕೇಳ್ತೀನಿ ಅಂದಿದ್ರು ಹನುಮಂತ ಲಮಾನಿ. ಟ್ರೋಫಿ ಮೇಲೆ ಹನುಮಂತನ ಮದುವೆಯ ಭವಿಷ್ಯ ಅಡಗಿದೆಯಾ? ಕಿಚ್ಚ ಸುದೀಪ್ ಅವರು ಹನುಮಂತನಿಗೆ ಟ್ರೋಫಿ ತೋರಿಸಿ ಮದುವೆ ಆಗುವ ಕನಸನ್ನ ಹೆಚ್ಚಿಸಿದ್ರ. ಅದರ ಜೊತೆಗೆ ಹನುಮಂತು ನಾನು ಆಟ ಆಡೇನ್ರಿ, ನಾನಾ ಕಪ್ ಗೆಲ್ತೀನ್ರಿ ಅಂದಿರುವ ಮಾತಿಗೆ ಸ್ಪರ್ಧಿಗಳು ಶಾಕ್ ಆಗಿದ್ದಾರೆ. ಮತ್ತೊಂದು ಕಡೆ ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಕ್ಯಾನ್ಸಲ್ ಆಗಲು ಹನುದನು ಮಾಡಿದ ತಪ್ಪೇ ಕಾರಣವಾಗಿತ್ತ. ಇದರ ಬಗ್ಗೆ ಸುದೀಪ್ ಸರ್ ಒಂದು ನಿಮಿಷದಲ್ಲಿ ಮುಗಿಸಿದ್ದಕ್ಕೆ ಉಳಿದ್ವಿ ದೋಸ್ತ ಅಂತ ನಿಟ್ಟುಸಿರು ಬಿಟ್ಟಿದ್ದಾರೆ. ಮತ್ತೊಂದು ಕಡೆ ಧನ್ರಾಜ್ ಶನಿವಾರದ ಎಲಿಮಿನೇಷನ್ ಇಂದ ಬಚಾವ್ ಆದ್ರೂ ಇವತ್ತಿನ ಎಲಿಮಿನೇಷನ್ ನಲ್ಲಿ ಮನೆಗೆ ಹೋಗುವ ಭೀತಿಯಲ್ಲಿದ್ದಾರೆ. ಎಲಿಮಿನೇಟ್ ಆಗ್ತಾರಾ ಧನ್ರಾಜ್? ಬನ್ನಿ ಏನೇನಾಯ್ತು ನೋಡ್ತಾ ಹೋಗೋಣ. ಈ ವಾರ ಹಲವು ಟಾಸ್ಕ್ಗಳಿದ್ವು. ಆ ಟಾಸ್ಕ್ಗಳ ಮಧ್ಯೆ ಮಿಡ್ ವೀಕ್ ಎಲಿಮಿನೇಷನ್ ಕೂಡ ಇತ್ತು. ಮಿಡ್ ವೀಕ್ ಎಲಿಮಿನೇಷನ್ ಇಂದ ಬಚಾವ್ ಆಗಬೇಕು ಅಂತಂದ್ರೆ ಸ್ಪರ್ಧಿಗಳ ಪಾಯಿಂಟ್ಸ್ ಹೆಚ್ಚಾಗೇ ಇರಬೇಕು, ಆಟದಲ್ಲಿ ವಿನ್ ಆಗಬೇಕು. ಸೊ ಈ ಆಟದಲ್ಲಿ ವಿನ್ ಆಗುವ ಬರದಲ್ಲಿ ಧನ್ರಾಜ್ ಅವರು ಮಾಡಿರುವಂತಹ ಆ ಸಣ್ಣ ತಪ್ಪಿನಿಂದಾಗಿ ಮಿಡ್ ವೀಕ್ ಎಲಿಮಿನೇಷನ್ ಕ್ಯಾನ್ಸಲ್ ಆಗ್ಬಿಡ್ತು. ಸೊ ಮಿಡ್ ವೀಕ್ ನಿಂದ ಎಲಿಮಿನೇಟ್ ಆಗಬೇಕಾಗಿರುವಂತಹ ಸ್ಪರ್ಧಿ ಮನೆಯಲ್ಲೇ ಉಳಿಯಬೇಕಾಯ್ತು. ಶನಿವಾರ ಎಲಿಮಿನೇಟ್ ಆಗುವ ಸಂಭವ ಎದುರಾಯ್ತು. ಸೊ ಇಂತಹ ಒಂದು ಬದಲಾವಣೆಗೆ ಹನುಧನು ಮಾಡಿರುವಂತಹ ಮಿಸ್ಟೇಕ್ ಕಾರಣ ಅಂತ ಹೇಳಿ ಎಲ್ಲರೂ ಕೂಡ ಸಾರಿ ಸಾರಿ ಹೇಳಿದ್ರು, ಮತ್ತೆ bigg boss ಕೂಡ ಹೇಳಿತ್ತು. ಸೊ ಹೀಗಾಗಿ ಹನುಮಂತ ಮತ್ತೆ ಧನ್ರಾಜ್ ಅವ್ರಿಗೆ ಒಂದಿಷ್ಟು ಭಯ ಅಂತೂ ಇತ್ತು. ವೀಕೆಂಡ್ ನಲ್ಲಿ ಸುದೀಪ್ ಸರ್ನ ಹೆಂಗೆ ಫೇಸ್ ಮಾಡೋದು, ಅವ್ರು ಕೇಳುವಂತ ಪ್ರಶ್ನೆಗೆ ಹೆಂಗ್ ಉತ್ತರ ಕೊಡೋದು ದೋಸ್ತ. ಸೊ ಇದೇ ಒಂದು ಭಯದಲ್ಲಿದ್ರು. ಪ್ರತಿದಿನ ಆಟ ಆಡ್ತಾ ಇದ್ರು. ರಾತ್ರಿ ಮಲಗುವಾಗ ಮತ್ತೆ ಊಟ ಮಾಡುವಾಗ ಮತ್ತೆ ಏನೇ ಆಗ್ಲಿ ಕೂತ್ರು ನಿಂತ್ರು ಕೂಡ ಇವರು ಸುದೀಪ್ ಸರ್ನ ಹೆಂಗ್ ಫೇಸ್ ಮಾಡೋದು, ಅವ್ರು ಕೇಳೋ ಪ್ರಶ್ನೆಗೆ ಹೆಂಗ್ ಉತ್ತರ ಕೊಡೋದು ಅನ್ನೋ ಆ ಒಂದು ಭಯದಲ್ಲೇ ಇರ್ತಾ ಇದ್ರು. ಒಂದ್ ರೀತಿ ಹೊಟ್ಟೆಬ್ಯಾನಿ ಹಿಡ್ದಿದ್ರು ಅಂತ ಅಂದ್ರೆ ತಪ್ಪಾಗಂಗಿಲ್ಲ ನಮ್ಮ ಹನುಮಂತನ ಲ್ಯಾಂಗ್ವೇಜ್ ನಲ್ಲಿ ಹೇಳೋದಾದ್ರೆ. ಸೊ ಈ ರೀತಿಯಾಗಿ ಭಯದಲ್ಲಿರುವಂತ ಹನುಧನುಗೆ ಸುದೀಪ್ ಸರ್ ವೀಕೆಂಡ್ ನಲ್ಲಿ ಯಾವ ರೀತಿ ತರಾಟೆ ತೆಗೆದುಕೊಳ್ತಾರೆ ಅನ್ನೋದು ಕೂಡ ವೀಕ್ಷಕರಿಗೆ ಒಂದಿಷ್ಟು ಕುತೂಹಲ ಇತ್ತು. ಕೂತ್ರು ನಿಂತ್ರು ಸಹಿತ ಹನುಧನು ಪಂಚಾಯತಿಯಲ್ಲಿ ಸುದೀಪ್ ಸರ್ನ ಹೆಂಗ್ ಫೇಸ್ ಮಾಡೋ ಅನ್ನೋ ಒಂದು ಆ ಭಯದಲ್ಲೇ ಇದ್ರು. ಒಂದ್ ರೀತಿ ಹನುಮಂತನ ಲ್ಯಾಂಗ್ವೇಜ್ ನಲ್ಲಿ ಹೇಳಬೇಕು ಅಂತಂದ್ರೆ ಹೊಟ್ಟೆ ಬ್ಯಾನಿ ಹಿಡಿದಿದ್ರು. ಸೊ ಈ ಸಂದರ್ಭದಲ್ಲಿ ಧನ್ರಾಜ್ ಮತ್ತೆ ಹನುಮಂತ ಅವರು ಊಟ ಕೂತ್ಕೊಂಡಾಗ ಒಂದಿಷ್ಟು ಕಾನ್ವರ್ಸೇಷನ್ ಆಗುತ್ತೆ ಇವರಿಬ್ಬರ ಮಧ್ಯೆ. ಏನಂತ ಅಂತಂದ್ರೆ, ಏನಾಗುತ್ತಾ ಆಗ್ಲಿ ನೋಡೇ ಬಿಡೋಣ, ಪಂಚಾಯತಿಯಲ್ಲಿ ಸರ್ ಏನಾದ್ರೂ ಕೇಳಿ ಅದಕ್ಕೆ ಉತ್ತರ ಕೊಡೋಣ, ಇಲ್ಲಿವರೆಗೂ ನಾನು ಬಂದಿದ್ದ ದೊಡ್ಡ ಪುಣ್ಯ ಐತಿ, ಅದ್ರ ಜೊತೆಗೆ ಕಪ್ ಗೆಲ್ತೀನೋ ಇಲ್ಲೋ ನಂಗೆ ಗೊತ್ತಿಲ್ಲ, ಜನ ಆಶೀರ್ವಾದ ಮಾಡಿದ್ರೆ ಗೆಲ್ತೀನಿ, ಇಲ್ಲ ಅಂತಂದ್ರೆ ಇಲ್ಲಿವರೆಗೂ ನಾನು ಬಂದಿನಲ್ಲ ಇದೇ ನನ್ನ ದೊಡ್ಡ ಪುಣ್ಯ ಅಂತ ಅನ್ಕೊಂಡು ನಾನು ಸುಮ್ಮನೆ ಆಗ್ಬಿಡ್ತೀನಿ. ಒಂದ್ ವೇಳೆ ನಾ ಏನಾರ ದೋಸ್ತ ಕಪ್ ಏನಾದ್ರೂ ಗೆದ್ದೆ ಅಂತ ಅನ್ಕೋ, ನಮ್ಮ ಅತ್ತಿ ಮನೆಗೆ ಹೋಗ್ತೀನಿ ಡೈರೆಕ್ಟಾಗಿ, ಕಪ್ ಗೆದ್ದೆ ನೀ ನೋಡು ಹೆಣ್ಣು ಕೊಡು ಅಂತ ಹೋಗಿ ಕೇಳ್ತೀನಿ ಅಂತ ಹೇಳಿ ಧನರಾಜ್ ಅವರ ಮುಂದೆ ಹನುಮಂತ ಲಮಾನಿಯವರು ಈ ಮಾತನಾಡಿರುವಂತ ಈ ಕಾನ್ವರ್ಸೇಷನ್ನ ಪಂಚಾಯಿತಿಯಲ್ಲಿ ಸುದೀಪ್ ಅವರು ಆ ಒಂದು ಮಾತನ್ನ ಎತ್ಕೊಂಡಿದ್ದಾರೆ. ಜೊತೆಗೆ ಪಂಚಾಯಿತಿಯಲ್ಲಿ ಸುದೀಪ್ ಸರ್ ಹನುಮಂತನಿಗೆ ಮತ್ತೆ ಧನರಾಜ್ಗೆ ಒಂದಿಷ್ಟು ಮಾತಾಡ್ತಾರೆ, ಬೆವರಿಳಿಸ್ತಾರೆ, ಗಂಟೆಗಟ್ಟಲೆ ಅದೇ ಒಂದು ಟಾಪಿಕ್ ಇಟ್ಕೊಂಡು ರುಬ್ತಾರೆ ಅಂತ ಹೇಳಿ ಸಾಕಷ್ಟು ಜನ ಅದರ ಬಗ್ಗೆ ಅನಲೈಸೇಷನ್ ಅನ್ನ ಮಾಡಿದ್ರು. ಆದ್ರೆ ಧನರಾಜ್ ಮತ್ತೆ ಹನುಮಂತ ಅವರು ತಮ್ಮ ತಪ್ಪಿನ ಅರಿವಾಗಿ ಪಶ್ಚಾತ್ತಾಪ ಪಟ್ಟಿದ್ದು ಮತ್ತೆ ಅದೇ ವಿಚಾರವಾಗಿ ಇಟ್ಕೊಂಡು ಭಯ ಪಟ್ಟಿರೋದು, ಹೆಂಗ ಅವ್ರನ್ನ ಫೇಸ್ ಮಾಡೋದು, ಈ ರೀತಿಯಾದಂಥ ನೈತಿಕತೆಯನ್ನ ಅವ್ರು ಇಟ್ಕೊಂಡಿರೋ ರೀತಿಗೆ ಸುದೀಪ್ ಸರ್ ಅವರು ಮೆಲ್ಟ್ ಆಗ್ಬಿಟ್ರು ಅಂತ ಹೇಳ್ಬೋದು. ಸೊ ಹೀಗಾಗಿ ಅವರನ್ನ ಬೇಗನೆ ಕ್ಷಮಿಸಿ ಆ ಟಾಪಿಕ್ನ ಅಲ್ಲಿಗೆ ಮುಗಿಸ್ಬಿಟ್ರು. ಸೊ ಹೀಗಾಗಿ ಬ್ರೇಕ್ ಕೊಟ್ಟಿರುವಂತ ಸಂದರ್ಭದಲ್ಲಿ ಧನರಾಜ್ ಮತ್ತೆ ಹನುಮಂತು ತಮ್ಮ ಮಾಮೂಲಿ ಸ್ಪಾಟ್ಗೆ ಹೋಗಿ ಅಂತಂದ್ರೆ ಆ ಮೇನ್ ಡೋರ್ ಹತ್ರ ಹೋಗಿ ಯಾವಾಗ ಮಾತಾಡ್ತಾರೆ, ನಿಟ್ಟುಸಿರು ಬಿಡ್ತಾ ಮಾತಾಡ್ತಾರೆ. ಯಪ್ಪ ದೋಸ್ತ ಉಳಿದ್ವಿ ನಾವು, ಜೀವ ಉಳಿತು ನಮ್ದು, ಎಲ್ಲಿ ಎಪಿಸೋಡ್ ಗಟ್ಲೆ ಫುಲ್ ಅದನ್ನೇ ಮಾತಾಡ್ಬಿಡ್ತಾರೇನೋ ಅಂತ ಅನ್ಕೊಂಡಿದ್ವಿ, ಒಂದು ನಿಮಿಷದಲ್ಲಿ ಮುಗಿಸ್ಬಿಟ್ರು ಅದನ್ನ, ನಮಗ್ ತುಂಬಾ ಖುಷಿ ಆಯ್ತು ಅಂತಂದ್ರೆ ಹೊಟ್ಟೆಬ್ಯಾನೆ ಹಿಡಿದು ಬಿಟ್ಟಿದ್ವಿ, ಏನಾಗುತ್ತೋ ಏನಾಗುತ್ತೋ ಅನ್ನೋದು ನನಗೆ ಭಯ ಇತ್ತು. ಸೊ ಇದಿಷ್ಟು ಕಾನ್ವರ್ಸೇಷನ್ ನಡೆದಿತ್ತು. ಒಟ್ಟಿನಲ್ಲಿ ಹನುಮಂತು ಮತ್ತೆ ಧನರಾಜ್ ಅವರು ಮಾಡಿರುವಂತ ಆ ಮಿಸ್ಟೇಕಿನ ಆ ಟಾಪಿಕ್ ಏನಿತ್ತಲ್ಲ ಅದನ್ನ ಸುದೀಪ್ ಸರ್ ಅವರು ಬೇಗನೆ ಮುಗಿಸ್ಬಿಟ್ಟಿರೋದಕ್ಕಾಗಿ ಧನರಾಜ್ಗೆ ಮತ್ತೆ ಹನುಮಂತನ್ಗೆ ಖುಷಿ ಆಯ್ತು ಅಂತ ಹೇಳ್ಬೋದು. ಸೊ ಹಾಗಾದ್ರೆ ಬೇರೆಯವರ ಟಾಪಿಕ್ ಆಗಿದ್ರೆ ಇವರು ಜಾಸ್ತಿ ಎಳಿತಾ ಇದ್ರು, ಹನುದನುದಾಗಿರೋ ಕಾರಣಕ್ಕಾಗಿ ಇವರು TRP ಕಿಂಗ್ಗಳಾಗಿರೋ ಕಾರಣಕ್ಕಾಗಿ ಬೇಗ ಮುಗಿಸ್ಬಿಟ್ರ ಅನ್ನೋದೇನು ಆ ಥರದ್ದೇನಿಲ್ಲ. ಬೇರೆಯವ್ರಿಗೆ ನೀವು ಗಮನಿಸಿದ್ದೀರ, ನೀವು ತಮ್ಮ ತಪ್ಪನ್ನ ಒಪ್ಪಿಕೊಳ್ಳೋದೇ ಇಲ್ಲ, ಮತ್ತೆ ಎವಿಡೆನ್ಸ್ನ ತೋರಿಸಿದ್ರು ಸಹಿತ ಒಪ್ಕೊಳ್ಳದೆ ಇರುವಂತ ಜಾತಿ ಬೇರೆ ಸ್ಪರ್ಧಿಗಳಿದೆ. ಸೊ ಆದ್ರೆ ಹನುಮಂತ ಮತ್ತೆ ಧನರಾಜ್ ಅವರ ವಿಚಾರದಲ್ಲಿ ನೀವು ಬಂದ್ರೆ ಧನರಾಜ್ ಅವ್ರು ಮಾಡಿರುವಂತ ಮಿಸ್ಟೇಕ್ ಅನ್ನ ವಿಟಿಯಲ್ಲಿ ತೋರಿಸಿದ ಕೂಡಲೇ ಧನರಾಜ್ ಅವರು ಒಂದು ಮಾತು ಹೇಳಿರ್ತಾರೆ, bigg boss ನಾನು ಆಡಿದಂತ ಆ ಆಟ ಆಟನೇ ಅಲ್ಲ, ಗೆಲುವು ಗೆಲುವಿನೇ ಅಲ್ಲ, ನನ್ನನ್ನು ಕೂಡ ನೀವು ನಾಮಿನೇಟ್ ಮಾಡಿ ನಿಮ್ಮ ಪ್ರಕ್ರಿಯೆಯನ್ನು ಆರಂಭ ಮಾಡಿ ಅಂತ ಈ ಮಾತನ್ನ ಪ್ರಾಮಾಣಿಕವಾಗಿ ಒಪ್ಕೊಂಡು ಅವ್ರು ಹೇಳಿರೋದು. ಸೊ ಸುದೀಪ್ ಸರ್ಗೆ ಅದು ಒಪ್ಪಿಗೆ ಆಯಿತು, ಸೊ ಇಷ್ಟ ಆಯಿತು, ಅವರ ಪ್ರಾಮಾಣಿಕತೆಗೆ ಮೆಚ್ಕೊಂಡು ಈ ರೀತಿಯಾಗಿ ಆ ಟಾಪಿಕ್ನ ಅಲ್ಲಿಗೆ ಕೈ ಬಿಟ್ರು, ಹೆಚ್ಚು ಮಾತಾಡುವ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅವ್ರಿಗೆ ಅಂತ ಅನಿಸ್ತು ಅಂತ ಹೇಳ್ಬೋದು. ತದನಂತರ bigg boss ಮನೆಯಲ್ಲಿರುವಂತಹ ಪ್ರತಿಯೊಬ್ಬ ಸ್ಪರ್ಧಿಗಳಿಗೂ ಕೂಡ ಎಲ್ರಿಗೂ ಇರೋದು ಒಂದೇ ಒಂದು ಗುರಿ, ಅದುವೇ ಕಪ್ಪು ಗೆಲ್ಲುವಂತಹ ಗುರಿ. ಸೊ ಉಳಿದಿರೋದು ಇನ್ನೂ ಒಂದೇ ಒಂದು ವಾರ. ಈ ವಾರ ವೀಕೆಂಡ್ ಮುಗಿದ್ರೆ ಮುಂದಿನ ವೀಕೆಂಡ್ ನಲ್ಲಿ ನಾವು ನೋಡುವುದೇ ಕಪ್ ಯಾರ ಕೈಗೆ ಸಿಗಬಹುದು ಅನ್ನುವಂಥ ವಿಚಾರ. ಸೊ ಹೀಗಾಗಿ ಆ ಕಪ್ಪನ್ನ ತೋರಿಸಿ ಅಂತಂದ್ರೆ ಯಾವ ಕಪ್ಪನ್ನ ಕೊಡ್ತಾರೆ ನೋಡಿ, ಆ ಕಪ್ನ ತೋರಿಸಿ ಕಪ್ಪು ಗೆಲ್ಲುವ ಆಸೆಯನ್ನ ಸ್ಪರ್ಧಿಗಳ ಮನಸ್ಸಿನಲ್ಲಿ ಇನ್ನಷ್ಟು ಹೆಚ್ಚು ಮಾಡಿದ್ರು ಕಿಚ್ಚ ಸುದೀಪ್ ಅವರು ಅಂತಂದ್ರೆ ತಪ್ಪಾಗಂಗಿಲ್ಲ. ಸೊ ಹೀಗಾಗಿ ಎಲ್ಲರಿಗೂ ಕೂಡ ಕೇಳ್ಕೊಂಡ್ ಬರ್ತಾರೆ, ಈ ಕಪ್ ನೋಡ್ತಾ ಇದ್ರೆ ಏನ್ ಅನಿಸ್ತಾ ಇದೆ, ಗೆಲ್ಬಹುದು ಅಂತ ಅನಿಸ್ತಾ ಇದೀಯಾ, ಗೆಲ್ಲೋದಕ್ಕೆ ನೀವು ಅರ್ಹರ? ಈ ರೀತಿಯಾದಂಥ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ. ಸೊ ಆಗ ಎಲ್ಲರೂ ಕೂಡ ತಮ್ಮ ತಮ್ಮ ರಿಯಾಕ್ಷನ್ಗಳನ್ನ ಕೊಡ್ತಾರೆ. ಸೊ ಆ ಸಂದರ್ಭದಲ್ಲಿ ಹನುಮಂತ ಲಮಾನಿಗೆ ಕೇಳಿದಾಗ ಹನುಮಂತು ಎಷ್ಟು ಸ್ಪಾಂಟೇನಿಯಸ್ ಆಗಿ ಒಂದು ಉತ್ತರ ಕೊಡ್ತಾರೆ. ಅದರ ಜೊತೆಗೆ ತಮ್ಮ ಕಾನ್ಫಿಡೆಂಟ್ ಲೆವೆಲ್ ಹೇಗಿದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ, ಮತ್ತೆ ಜನಗಳ ಮೇಲೆ ನಂಬಿಕೆಯನ್ನ ಹೊಂದಿದ್ದಾರೆ ಹನುಮಂತು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಸರ್ ಆಟ ಆಡೇನ್ರಿ, ಕಪ್ ಗೆದ್ದ ಗೆಲ್ತೀನಿ ಅನ್ನೋ ನಂಬಿಕೆ ಐತ್ರಿ ಅನ್ನೋ ಲೆಕ್ಕದಲ್ಲಿ ಅವ್ರು ಮಾತನಾಡಿರುವಂತಹ ಆ ಮಾತು ತುಂಬಾ ಚೆನ್ನಾಗಿತ್ತು. ಸೊ ಅವರ ಆ ಮಾತಿಗೆ ಉಳಿದಿರುವಂಥ ಸ್ಪರ್ಧಿಗಳೆಲ್ಲ ಶಾಕ್ ಆಗ್ತಾರೆ. ಅಂತಂದ್ರೆ ಎಲ್ಲಿ ಕಪ್ ಗೆದ್ರು ಗೆದ್ದು ಬಿಡ್ತಾರೆ ಏನೋ ಅನ್ನೋ ಒಂದು ಭಯ ಕೂಡ ಉಳಿದ ಸ್ಪರ್ಧಿಗಳಿಗೆ ಇದೆ. ಸೊ ಅದನ್ನ ನೀವು ಗಮನಿಸಿರ್ಬೋದು. ಯಾಕಂದ್ರೆ ಹನುಮಂತನಿಗೆ ವಿಪರೀತವಾದಂಥ ಓಟ್ಗಳು ಬೀಳ್ತಾ ಇದೆ, ಅದರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಇಲ್ಲ. ಇಷ್ಟೊಂದು ಹ್ಯೂಜ್ ಫ್ಯಾನ್ ಫಾಲೋವಿಂಗ್ ಅನ್ನ ಹೊಂದಿರುವಂತ ಏಕೈಕ ಸ್ಪರ್ಧಿ ಅಂತಂದ್ರೆ ಇಷ್ಟು ಸೀಸನ್ಗಳಲ್ಲಿ ನಾವು ಕಂಪೇರ್ ಮಾಡಿ ನೋಡಿದಾಗ ಅದು ಹನುಮಂತ ಲಮಾನಿನೇ ಅಂತ ಅಂದ್ರೆ ತಪ್ಪಾಗಂಗಿಲ್ಲ. ಯಾಕಂತಂದ್ರೆ ಒಂದು ಹೀರೋ ಲೆವೆಲ್ಗೆ ಅವ್ರನ್ನ ನಿಲ್ಲಿಸ್ಬಿಟ್ಟಿದ್ದಾರೆ. ಒಂದು ರಾಜಕಾರಣಿಗಳಿಗೆ ಈಗ ಓಟ್ ಬೀಳ್ತಾವಲ್ಲ ನಾವು ಎಲೆಕ್ಷನ್ ಅಲ್ಲಿ ನೋಡಿದಾಗ, ಅಂತಹ ಮಟ್ಟಿಗೆ ಅವ್ರಿಗೆ ಓಟ್ಗಳು ಬೀಳ್ತಾವೆ. ಸೊ ನೈಸ್. ಇದು ಈ ಒಂದು ವಿಚಾರದಲ್ಲಿ ಯಾವುದೇ ರೀತಿಯಾದಂಥ ಮೋಸ ಇಲ್ಲ. ಅವ್ರಿಗೆ ತುಂಬಾ ಓಟ್ಗಳಂತೂ ಬೀಳ್ತಾ ಇದೆ, ಅದರಲ್ಲೂ ಪ್ರಾಮಾಣಿಕವಾದಂಥ ಓಟ್ಗಳೇ ಬೀಳ್ತಾ ಇದೆ. ಪ್ರಾಮಾಣಿಕವಾದಂಥ ಅಭಿಮಾನಿಗಳ ವೃಂದಾನೇ ಈಗ ಹನುಮಂತ ಲಮಾನಿಯವರ ಬೆನ್ನ ಹಿಂದೆ ನಿಂತಿದ್ದಾರೆ. ಈ ವಿಚಾರ ಹನುಮಂತನಿಗೂ ಕೂಡ ಗೊತ್ತಾಗ್ತಾ ಇದೆ, ಮತ್ತೆ ಉಳಿದಿರುವಂತಹ ಸ್ಪರ್ಧಿಗಳಿಗೂ ಕೂಡ ಅರ್ಥ ಆಗ್ತಾ ಇದೆ. ಅದರ ಜೊತೆಗೆ ಕಪ್ ಕೊಡುವವರು bigg boss ತಂಡಕ್ಕೂ ಕೂಡ ಗೊತ್ತಿದೆ, ಮತ್ತೆ ಸುದೀಪ್ ಸರ್ಗೂ ಕೂಡ ಈ ವಿಚಾರ ಗೊತ್ತಾಗಿದೆ. ಸೊ ಎಲ್ರಿಗೂ ಕೂಡ ಅನ್ಕೊಂಡಿದ್ದಾರೆ ಹನುಮಂತ ಲಮಾನಿನೇ ಗೆದ್ದೆ ಗೆಲ್ತಾರೆ ಅಂತ. ಸೊ ಅದರ ಜೊತೆಗೆ ಒಂದ್ ಸ್ವಲ್ಪ ಚಮಕ್ ಕೊಡ್ತಾರೆ ಕಿಚ್ಚ ಸುದೀಪ್ ಅವರು. ಈ ಕಪ್ ಏನಾದ್ರು ಗೆದ್ರ ಹೆಣ್ಣು ಕೊಡ್ತಾರೇನ್ರಿ ನಿಮ್ಮ ಅತ್ತಿ ಅಂತ ಕೇಳ್ತಾರೆ ಅವರು. ಅವಾಗ ನಾಚ್ಕೊಳ್ತಾರೆ, ಯಾಕಂತಂದ್ರೆ ಅವ್ರು ಮಾತನಾಡಿರ್ತಾರಲ್ಲ ಆ ಮಾತು ಅವ್ರಿಗೆ ನೆನಪಾಗತ್ತೆ. ಸೊ ಆಗ ಹೇಳ್ತಾರೆ, ಅಂತಂದ್ರೆ ಕಪ್ಪು ಗೆದ್ದು ಅತ್ತಿ ಮನೆಗೆ ಹೋಗಿ ಹೆಣ್ಣು ಕೇಳ್ತೀರಾ ಅಂತ ಕೇಳ್ತಾರೆ. ನಂತರ ಮದುವೆ ಆಗೋದು ಗ್ಯಾರಂಟಿನ ಕಪ್ ಗೆದ್ರೆ ಅಂತ ಹೇಳ್ತಾರೆ. ಸೊ ಈ ಮಾತಿಗೆಲ್ಲ ಹನುಮಂತ ಹೂಣ್ರಿ ಅಂತ ಹೇಳಿ ನಾಚ್ಕೊಂಡಿರೋದು ತುಂಬಾ ಚೆನ್ನಾಗಿತ್ತು. ಒಟ್ಟಿನಲ್ಲಿ ಬಡೂರ್ ಮಕ್ಕಳು ಬೆಳಿಬೇಕು ಅಷ್ಟೇ. ಮತ್ತೆ ಹನುಮಂತ ಅರ್ಹ ವ್ಯಕ್ತಿ ಅಂತಾನೂ ಕೂಡ ಹೇಳ್ಬೋದು. ಸೊ ಬಡೂರ್ ಮಕ್ಕಳು ಅನ್ನೋ ಸಿಂಪತಿ ಕಾರ್ಡ್ ಏನಿಲ್ಲ, ಮತ್ತೆ ಬಡವ ಮತ್ತೆ ಹಳ್ಳಿ ಹುಡುಗ ಅನ್ನೋ ಯಾವುದೇ ರೀತಿಯಾದಂಥ ಸಿಂಪತಿ ಮ್ಯಾಟ್ರ್ ಇಲ್ಲ. ಹನುಮಂತು ಒಬ್ಬ ಅರ್ಹ ವ್ಯಕ್ತಿ, ಆಟದಲ್ಲಿ ಆಗಿರ್ಬೋದು, ವ್ಯಕ್ತಿತ್ವದಲ್ಲಿ ಆಗಿರ್ಬೋದು, ಮತ್ತೆ ಎಲ್ಲಾ ವಿಚಾರದಲ್ಲೂ ಕೂಡ ಆಗಿರ್ಬೋದು, ಹನುಮಂತ ಟ್ರೋಫಿನ ಗೆಲ್ಲಲಿಕ್ಕೆ ಅರ್ಹ ವ್ಯಕ್ತಿ. ಸೊ ಹೀಗಾಗಿ ಒಂದ್ ವೇಳೆ ಹನುಮಂತು ಹೇಳ್ದಂಗೆ ಟ್ರೋಫಿ ಏನಾದ್ರೂ ಗೆದ್ದು ಬಿಟ್ರೆ ಯಾರು ಕೂಡ ಶಾಕ್ ಏನಾಗೋದಿಲ್ಲ. ಯಾಕಂತಂದ್ರೆ ಎಲ್ರಿಗೂ ಗೊತ್ತಾಗ್ಬಿಟ್ಟಿದೆ ಹನುಮಂತ ಲಮಾಣಿ ಅವ್ರ ಕೈಗೆ ಆ ಒಂದು ಟ್ರೋಫಿ ಸಿಗುತ್ತೆ ಅಂತ ಹೇಳಿ. ಈ ಕುರಿತಾಗಿ ನಿಮಗೆ ಏನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಟ್ರೋಫಿ ಯಾರ ಕೈಗೆ ಸಿಗುತ್ತೆ ಅನ್ನೋದು ಒಂದು ವಿಚಾರ ಆದ್ರೆ, ಮತ್ತೊಂದು ವಿಚಾರ ಅದು ಕೂಡ ಕುತೂಹಲ ಕೆರಳಿಸ್ತಾ ಇದೆ. ಈ ಭಾನುವಾರ ಅಂತಂದ್ರೆ ಈ ಸೂಪರ್ ಸಂಡೇಯಲ್ಲಿ ಯಾರು ಮನೆಗೆ ಹೋಗ್ತಾರೆ, ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದು ಕೂಡ ಇಂಟ್ರೆಸ್ಟಿಂಗ್ ಆಗಿದೆ. ಅದರಲ್ಲೂ ಹೆಚ್ಚಾಗಿ ಧನರಾಜ್ ಅವರ ಹೆಸರು ಕೇಳಿ ಬರ್ತಾ ಇದೆ. ನೋಡಿ, ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಆಟಗಳಲ್ಲಿ ಅವರು ಗೆದ್ದು ಅವರು ಸೇಫ್ ಆಗಿದ್ರು. ಅವರು ಮಾಡಿರುವಂತಹ ಸಣ್ಣ ಮಿಸ್ಟೇಕ್ ನಿಂದಾಗಿ ಅವರು ಕೂಡ ಆ ಒಂದು ಏನ್ ಪವರ್ ಸಿಕ್ಕಿತ್ತಲ್ಲ ಅದು ಕೂಡ ಕ್ಯಾನ್ಸಲ್ ಆಯ್ತು. ಮತ್ತೆ ಮಿಡ್ ವೀಕ್ ಎಲಿಮಿನೇಷನ್ ಕೂಡ ಕ್ಯಾನ್ಸಲ್ ಆಗಿತ್ತು. ಗೌತಮಿ ಜಾಧವ್ ಅವರು ಶನಿವಾರ ಏನ್ ಹೋದ್ರಲ್ಲ, ಅವರು ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಹೋಗ್ಬೇಕಾಗಿತ್ತು. ಸೊ ಧನರಾಜ್ ಅವರು ಮಾಡಿರೋ ಸಣ್ಣ ತಪ್ಪಿನಿಂದಾಗಿ ಗೌತಮಿ ಜಾಧವ್ ಇಲ್ಲಿವರೆಗೂ ಕೂಡ ಬರಬೇಕಾಯ್ತು, ಅವರು ಶನಿವಾರ ಹೋಗ್ಬೇಕಾಯ್ತು. ಸೊ ಸಂಡೇ ಯಾರು ಹೋಗ್ತಾರೆ ಅನ್ನೋದು ಎಲ್ರಿಗೂ ಕೂಡ ಇರುವಂತಹ ಪ್ರಶ್ನೆ. ಧನರಾಜ್ ಅವರು ಹೋಗ್ತಾರೆ ಅನ್ನೋ ಮಾತುಗಳು ಹೆಚ್ಚಾಗಿ ಕೇಳಿ ಬರ್ತಾ ಇವೆ. ಯಾಕಂತಂದ್ರೆ ಅವ್ರು ಮಾಡಿರುವಂಥ ತಪ್ಪನ್ನೇ ಹೈಲೈಟ್ ಮಾಡ್ತಾರೆ ಏನೋ ಗೊತ್ತಾಗಲ್ಲ. ಯಾಕಂದ್ರೆ ಪಂಚಾಯತಿಲಿ ಅದ್ರ ಬಗ್ಗೆ ಹೆಚ್ಚಾಗಿ ಮಾತಾಡಿಲ್ಲ. ಹಂಗಂತ ಹೇಳಿ ಎಲಿಮಿನೇಷನ್ ಆಗೋದನ್ನ ಇವ್ರು ಕ್ಯಾನ್ಸಲ್ ಮಾಡೋದಿಲ್ಲ ಅಂತ ಅನ್ಸುತ್ತೆ. ನೋಡ್ಬೇಕಾಗತ್ತೆ. ಭವ್ಯ ಮತ್ತೆ ಧನರಾಜ್ ಇವರಿಬ್ಬರ ಮಧ್ಯೆ ಟೈ ಆಗುತ್ತೆ. ಇವರಿಬ್ಬರಲ್ಲಿ ಯಾರು ಮನೆಗೆ ಹೋಗ್ತಾರೆ ಅನ್ನೋ ಒಂದು ಸಸ್ಪೆನ್ಸ್ ಅನ್ಸು ಕೂಡ ಕೊಡ್ತಾರೆ. ಅದರಲ್ಲಿ ಧನರಾಜ್ ಅವರೇ ಮೇನ್ ಆಗಿ ಮನೆಗೆ ಹೋಗ್ತಾರೆ ಅನ್ನೋದು ಬಹುತೇಕವಾಗಿ ಖಚಿತವಾಗಿ ಕೇಳಿಬರ್ತಾ ಇರುವಂತ ಮಾತು. ಧನರಾಜ್ ಅವರೇ ಎಲಿಮಿನೇಟ್ ಆಗ್ತಾರೆ ಅಂತ. ಸೊ ಇದ್ರ ಕುರಿತಾಗಿ ನಿಮ್ಗೆ ಏನ್ ಅನಿಸ್ತಾ ಇದೆ ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.